ಸರಿಗಮಪ ಹನುಮಂತನಿಗೆ ನಿಜಕ್ಕೂ ಈಗ ಏನಾಗಿದೆ? ಹೌದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಮರೆಯದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಿಂಗರ್ ಹನುಮಂತ ಅವರಿಗೆ ನಿಜಕ್ಕೂ ಆಗಿದ್ದು ಏನು? ಹೌದು, ಸರಿಗಮಪದಲ್ಲಿ ಸಾಕು ಹೆಸರು ಮಾಡಿದಂಥ ಹನುಮಂತ ಆ, ನಂತರ ದಿನಗಳಲ್ಲಿ ಡಿ ಕೆ ಡಿ ಎಂಬ ಕಾರ್ಯಕ್ರಮವನ್ನು ಕೂಡ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಎಂಬ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಟ್ಟ. ಅದರಲ್ಲೂ ಕೂಡ ಒಳ್ಳೆಯ ಶೋವನ್ನು ಕೂಡ ತೋರಿಸ್ತಾ ಅಂತ ಸಹ ಹೇಳ್ಬೋದು. ಇದೆಲ್ಲದ ನಂತರ ಬಿಗ್ ಬಾಸ್ಗೆ ಬರ್ತಾನೆ ಹನುಮಂತ ಅಂತ ಕೂಡ ಹೇಳಲಾಗಿತ್ತು. ಆದರೂ ಬಿಗ್ ಬಾಸ್ಗೆ ಹನುಮಂತ ಬರಲಿಲ್ಲ ಎಂಬುದೇ ಇಲ್ಲಿ ಬೇಜಾರಿನ ಸಂಗತಿ. ಇನ್ನು ಸದ್ಯ ಹೀಗೆ ಇರಬೇಕಾದ್ರೆ ಸಾಕಷ್ಟು ಸುದ್ದಿ ಕೂಡ ಹರಿದಾಡ್ತಿತ್ತು ಅಂತ ಸಹ ಹೇಳ್ಬೋದು. ಇನ್ನು ಹನುಮಂತನ ಬಗ್ಗೆ ಸಾಕಷ್ಟು ಜನ ಒಂದಲ್ಲ ಒಂದು ರೀತಿ ಬೇರೆ ಬೇರೆ ಥರಗಳು ಮಾತಾಡಲು ಶುರು ಮಾಡಿದರು. ಹನುಮಂತನಿಗೆ ಅಂದುಕೊಂಡ ಮಟ್ಟಿಗೆ ಅವಕಾಶಗಳು ಕೂಡ ಸಿಗಲಿಲ್ಲ. ಇದೇ ಕಾರಣಕ್ಕಾಗಿ ಸಾಕಷ್ಟು ಈವೆಂಟ್ ಕಾರ್ಯಕ್ರಮಗಳಿಗೆ ಕೂಡ ಹೋಗ್ತಿದ್ದ. ಹೋದ ಕಡೆಯೆಲ್ಲ ಹನುಮಂತನಿಗೆ ಈಗಲೂ ಕೂಡ ಸೆಲ್ಫಿಗೇನು ಕಮ್ಮಿ ಇಲ್ಲ, ಸಾಕಷ್ಟು ಡಿಮ್ಯಾಂಡ್ ಇದೆ ಅಂತಲೂ ಕೂಡ ಹೇಳ್ಬೋದು. ಯಾರು ಕೂಡ ಹನುಮಂತನ ಮರ್ತಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಸಾರವಾದಂಥ ಸರಿಗಮಪದಲ್ಲಿ ಹನುಮಂತ ಆಡಿದ್ದು. ಸತತ ಆರು ಏಳು ವರ್ಷ ಕಳೆದರೂ ಕೂಡ ಇವತ್ತಿಗೂ ಅದೇ ಟ್ರೆಂಡ್ ಉಳಿಸ್ಕೊಂಡಿದ್ದಾನೆ ಅಂದರೆ ನೀವು ಯೋಚನೆ ಮಾಡಿ. ಸರಿ, ಸಿನಿಮಾ ರಂಗದಿಂದ ಇನ್ನು ನೆನಪು ಮಾತ್ರ ಆಗಿದ್ದಾನೆ.